ಅಂತೂ ಇಂತೂ ಸೋಲಿನ ದವಡೆಯಿಂದ ಪಾರಾಗಿದ್ದಾರೆ ಅತಿಶಿ. ಹಾಲಿ ಸಿಎಂ ಅತಿಶಿ ಮಹಾಪ್ರಯಾಸದ ಗೆಲುವನ್ನ ಕಂಡುಕೊಂಡಿದ್ದಾರೆ. ದೆಹಲಿಯ ಹಾಲಿ ಸಿಎಂ ಅತಿಶಿ ಮರ್ಲೇನಾಗೆ ಗೆಲುವು ಸಿಕ್ಕಿದೆ. ಕಲ್ಕಾಜಿ ಹೈವೋಲ್ಟೇಜ್ ಕ್ಷೇತ್ರದಲ್ಲಿ ಅತಿಶಿ ಜಯಭೇರಿಯಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿಧೂರಿ ವಿರುದ್ಧ ಗೆಲುವನ್ನ ಸಾಧಿಸಿದ್ದಾರೆ. 1,000 ಮತಗಳ ಅಂತರದಿಂದ ಅತಿಶಿಗೆ ರೋಚಕ ಗೆಲುವು ಸಿಕ್ಕಿದೆ. ರಾಷ್ಟ್ರ ರಾಜಧಾನಿಯ ದೆಹಲಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಹಳ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಇನ್ನು ದೆಹಲಿಯ ಹಾಲಿ ಸಿಎಂ ಅತಿಶಿ ಅವರಿಗೆ ಒಂದು ರೀತಿಯಾದಂತಹ ಸೋಲಿನ ದವಡೆಯಿಂದ ಪಾರಾಗ್ಬಿಟ್ಟು ಈಗ 1,000 ಮತಗಳ ಅಂತರದಿಂದ ರೋಚಕ ಗೆಲುವನ್ನ ತನ್ನದಾಗಿಸಿಕೊಂಡಿದ್ದಾರೆ. ಬಹಳ ಏರ್ಪೇರ್ ಆಗ್ತಿತ್ತು, ಹಾವು ಏಣಿಯ ಆಟ ಆಗ್ತಿತ್ತು. ಆದ್ರೆ 1,000 ಮತಗಳ ಅಂತರದಿಂದ ಆಮ್ ಆದ್ಮಿ ಪಕ್ಷದ ದೆಹಲಿಯ ಹಾಲಿ ಸಿಎಂ ಆಗಿರುವಂತಹ ಅತಿಶಿ ಅವರು ಗೆಲುವನ್ನ ಕಂಡುಕೊಂಡಿದ್ದಾರೆ. ಭಾರಿ ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು, ಅಂತೂ 1,000 ಮತಗಳ ಅಂತರದಿಂದ ರೋಚಕ ಗೆಲುವನ್ನ ಕಂಡುಕೊಂಡಿದ್ದಾರೆ. ಅಂದ್ರೆ ಯಾವಾಗ Arvind Kejriwal ಅವರು ಜೈಲಿಂದ ಬಂದ ಮೇಲೆ ಅತಿಶಿ ಅವರು ದೆಹಲಿಯ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಅಬಕಾರಿ ನೀತಿ ಹಗರಣ ಪ್ರಕರಣದಲ್ಲಿ ಜೈಲಿನಲ್ಲಿರುವಾಗಲೂ ಕೂಡ ಅವರು ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ. ಜೈಲಿಂದ ಹೊರಬರ್ತಿದ್ದಂತೆ ರಾಜೀನಾಮೆಯನ್ನ ಕೊಡ್ತಾರೆ. ಆ ಹೊತ್ತಿನಲ್ಲಿ ಕೊನೆಯ ಗಳಿಗೆಯಲ್ಲಿ ಅಧಿಕಾರವನ್ನ ಸ್ವೀಕಾರ ಮಾಡಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ರು. ಈಗ ಇವತ್ತು ಸೋಲ್ತಾರೆ ಅನ್ನುವಂಥ ಒಂದು ದೊಡ್ಡ ಒಂದು ಹಾವು ಏಣಿನ ಆಟ ಆಗ್ತಾ ಇತ್ತು. ಆದ್ರೆ ಕೊನೆಗೂ ಸೋಲಿನ ದವಡೆಯಿಂದ ಪಾರಾಗಿದ್ದಾರೆ ದೆಹಲಿಯ ಹಾಲಿ ಸಿಎಂ ಅತಿಶಿ. ತೀವ್ರ ಪೈಪೋಟಿ ಇತ್ತು ಅವರ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ನು ದೆಹಲಿ ಚುನಾವಣೆಯಲ್ಲಿ ಅತ್ಯಂತ ಪೈಪೋಟಿ ಅಂತಂದ್ರೆ ಈ ಸ್ಥಾನಕ್ಕಿತ್ತು. ಆದ್ರೆ ಆಮ್ ಆದ್ಮಿ ಪಕ್ಷದ ಮುಖ್ಯಮಂತ್ರಿ ಆಗಿರುವಂತಹ ಅತಿಶಿ ಅವರು ಕಾಂಗ್ರೆಸ್ನ ಅಲ್ಕಾಲಂಬ ಮತ್ತು ಬಿಜೆಪಿಯ ರಮೇಶ್ ಬಿಧೂರಿ ವಿರುದ್ಧ ಕಠಿಣ ಹೋರಾಟವನ್ನ ಎದುರಿಸಿ ಕೊನೆಗೂ ಕೂಡ ಭರ್ಜರಿಯಾಗಿ ಗೆದ್ದು ಬೀಗಿದ್ದಾರೆ. 1,000 ಮತಗಳ ಅಂತರದಿಂದ ಅತಿಶಿಗೆ ರೋಚಕ ಗೆಲುವು ಸಿಕ್ಕಿದೆ. ರಾಷ್ಟ್ರ ರಾಜಧಾನಿಯ ದೆಹಲಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಹಳ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಇನ್ನು ದೆಹಲಿಯ ಹಾಲಿ ಸಿಎಂ ಅತಿಶಿ ಅವರಿಗೆ ಒಂದು ರೀತಿಯಾದಂತಹ ಸೋಲಿನ ದವಡೆಯಿಂದ ಪಾರಾಗ್ಬಿಟ್ಟು ಈಗ 1,000 ಮತಗಳ ಅಂತರದಿಂದ ರೋಚಕ ಗೆಲುವನ್ನ ತನ್ನದಾಗಿಸಿಕೊಂಡಿದ್ದಾರೆ. ಬಹಳ ಏರ್ಪೇರ್ ಆಗ್ತಿತ್ತು, ಹಾವು ಏಣಿಯ ಆಟ ಆಗ್ತಿತ್ತು. ಆದ್ರೆ 1,000 ಮತಗಳ ಅಂತರದಿಂದ ಆಮ್ ಆದ್ಮಿ ಪಕ್ಷದ ದೆಹಲಿಯ ಹಾಲಿ ಸಿಎಂ ಆಗಿರುವಂತಹ ಅತಿಶಿ ಅವರು ಗೆಲುವನ್ನ ಕಂಡುಕೊಂಡಿದ್ದಾರೆ. ಭಾರಿ ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು. ಅಂತೂ 1,000 ಮತಗಳ ಅಂತರದಿಂದ ರೋಚಕ ಗೆಲುವನ್ನ ಕಂಡುಕೊಂಡಿದ್ದಾರೆ. ಅಂದ್ರೆ ಯಾವಾಗ Arvind Kejriwal ಅವರು ಜೈಲಿಂದ ಬಂದ ಮೇಲೆ ಅತಿಶಿ ಅವರು ದೆಹಲಿಯ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಅಬಕಾರಿ ನೀತಿ ಹಗರಣ ಪ್ರಕರಣದಲ್ಲಿ ಜೈಲಿನಲ್ಲಿರುವಾಗಲೂ ಕೂಡ ಅವರು ರಾಜೀನಾಮೆಯನ್ನ ಕೊಟ್ಟಿರಲಿಲ್ಲ. ಜೈಲಿಂದ ಹೊರಬರ್ತಿದ್ದಂತೆ ರಾಜೀನಾಮೆಯನ್ನ ಕೊಡ್ತಾರೆ. ಆ ಹೊತ್ತಿನಲ್ಲಿ ಕೊನೆಯ ಗಳಿಗೆಯಲ್ಲಿ ಅಧಿಕಾರವನ್ನ ಸ್ವೀಕಾರ ಮಾಡಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ರು. ಈಗ ಇವತ್ತು ಸೋಲ್ತಾರೆ ಅನ್ನುವಂಥ ಒಂದು ದೊಡ್ಡ ಒಂದು ಹಾವು ಏಣಿನ ಆಟ ಆಗ್ತಾ ಇತ್ತು. ಆದ್ರೆ ಕೊನೆಗೂ ಸೋಲಿನ ದವಡೆಯಿಂದ ಪಾರಾಗಿದ್ದಾರೆ ದೆಹಲಿಯ ಹಾಲಿ ಸಿಎಂ ಅತಿಶಿ. ತೀವ್ರ ಪೈಪೋಟಿ ಇತ್ತು ಅವರ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ನು ದೆಹಲಿ ಚುನಾವಣೆಯಲ್ಲಿ ಅತ್ಯಂತ ಪೈಪೋಟಿ ಅಂತಂದ್ರೆ ಈ ಸ್ಥಾನಕ್ಕಿತ್ತು. ಆದರೆ ಆಮ್ ಆದ್ಮಿ ಪಕ್ಷದ ಮುಖ್ಯಮಂತ್ರಿ ಆಗಿರುವಂತಹ ಅತಿಶಿ ಅವರು ಕಾಂಗ್ರೆಸ್ನ ಅಲ್ಕಾಲಂಬ ಮತ್ತು ಬಿಜೆಪಿಯ ರಮೇಶ್ ಬಿದೂರಿ ವಿರುದ್ಧ ಕಠಿಣ ಹೋರಾಟವನ್ನ ಎದುರಿಸಿ ಕೊನೆಗೂ ಕೂಡ ಭರ್ಜರಿಯಾಗಿ ಗೆದ್ದು ಬೀಗಿದ್ದಾರೆ.